ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬೆಳ ಬೆಳಗ್ಗೆನೇ ಹಣ್ಣು ಕಟ್ ಮಾಡ್ತಾಯಿದ್ದೀವಿ. ಇದು ಏನಪ್ಪ, ಇದು ಏನು ಹಣ್ಣು ಅಂದರೆ ಇದು ಹಳಸಿನಣ್ಣು. ಹಳಸಿನಣ್ಣು ತುಂಬ ದಿನ ಆಗಿತ್ತು, ನಾವು ತಿಂದು ಭಾಳ ದಿನ ಆಯಿತು ಈ ಥರ. ಅದಕ್ಕೆ ಒಂದು ಸರಿ ಊರಿಗೆ ಹೋಗಿದ್ವಿ, ತರ್ ಬರ್ಬೇಕಾದ್ರೆ ನಮ್ಮ ಮನೆಯವ್ರು ಚಿಕ್ಕದೇ ತಗೋ ಸಾಕು, ಇಷ್ಟೊಂದು ಏನು ಮಾಡ್ತೀಯ ಅಂತಂದ್ರೆ, ಏ ಇಲ್ಲ ನಾನು ಭಾಳ ದಿನ ಆಯಿತು ತಿಂದೇ ಇಲ್ಲ, ಅದಕ್ಕೆ ದೊಡ್ಡ ತಗೋಣ ಅಂತ ದೊಡ್ಡದು ಆರಿಸ್ಕೊಂಡು ತಗೊಂಡು ಬಂದಿದ್ದೀನಿ. ಅವ್ರನ್ನ ಕೇಳಿದೆ ನಾನು, ಒಂದು ಟೂ ಡೇಸ್ ಬಿಟ್ಟು ಯಾವಾಗ ಕಟ್ ಮಾಡಬೇಕು ಇದನ್ನು ಅಂತಂದು. ಟೂ ಡೇಸ್ ಬಿಟ್ಟು ಕಟ್ ಮಾಡಿರಿ, ಅದು ಸ್ವಲ್ಪ ಸ್ಮೆಲ್ ಬರೋಕ್ಕೆ ಬರ್ತೈತೆ ನೋಡಿ, ಸ್ಮೆಲ್ ಬಂದಾದಮೇಲೆ ಕಟ್ ಮಾಡಿ ಅಂತಂದರು. ಆಯಿತು ಬಿಡು ಅಂತ ನಾವು ಬಂದ್ವಿ. ಬಂದಾದಮೇಲೆ ಒಂದೆರಡು ದಿನ ಇಟ್ವಿ, ಅದು ಸ್ಮೆಲ್ ಬಂತು. ಸ್ಮೆಲ್ ಬಂದ ಬಂತಲ್ಲ, ಬಂದಾದಮೇಲೆ ನಾನು ಕಟ್ ಮಾಡಿದೆ. ಕಟ್ ಮಾಡ್ತೀನಿ, ಅಪ್ಪ ಪೂರ್ತಿ ಹಣ್ಣು ಅಂದರೆ ಹಣ್ಣಾಗ್ಬಿಟ್ಟೈತೆ, ಕಚಪಚ ಕಚಪಚ ಆಗಿಬಿಟ್ಟೈತೆ. ಹಣ್ಣಾದರೆ ಜಾಸ್ತಿ ತಿನ್ನೋಕ್ಕೆ ಬರೋಲ್ಲ, ಅದು ತೊಳೆ ತೊಳೆನೇ ಬರ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟೈತೆ. ನಿಜವಾಗ್ಲೂ ನನಗಂತೂ ಎಷ್ಟೊಂದು ದೊಡ್ಡ ಸೈಜು ನಾನು ತಿನ್ನಬೇಕು ಅಂತ ಆಸೆಪಟ್ಟು ತಗೊಂಡು ಬಂದೆ. ಇದು ನೋಡಿ ಅಲ್ಲಿದ್ದ ಕಷ್ಟಪಟ್ಟು ಇದು ಹೊತ್ಕೊಂಡು ಬಂದಿರಿ, ಇದು ನೋಡಿ ತಿನ್ನೋಕ್ಕೆ ಆಗ್ತಾಯಿಲ್ಲಲ್ಲ ಅಂತ ಬೇಜಾರಂದರೆ ಬೇಜಾರಾಗ್ಬಿಡ್ತು. ಪಾಪ ಅವ್ರು ಹೇಳಿ ಜಾಸ್ತಿ ಹಣ್ಣಾದರೆ ತಿನ್ನೋಕೆ ಬರೋದಿಲ್ಲ ನೋಡಮ್ಮ, ವೇಸ್ಟ್ ಆಗುತ್ತೆ ಅಂತಂದರು. ಮತ್ತು ನಾವು ಹೆಂಗೆ ಅದನ್ನು ಚೆಕ್ ಮಾಡಬೇಕು ಅಂದರೆ ಅದು ಸ್ಮೆಲ್ ಬಂದಾಗ ಕಟ್ ಮಾಡಿರಿ ಅಂದು. ಅದು ಸ್ಮೆಲ್ ಬಂತು, ಸ್ಮೆಲ್ ಬಂತು ಒಂದಿನ ಸ್ಮೆಲ್ ಬಂತು, ನೆಕ್ಸ್ಟ್ ಡೇ ನಾವು ಕಟ್ ಮಾಡಿದ್ವಿ ಅಷ್ಟೇ. ಒಂದೇ ದಿನಕ್ಕೆ ಎರಡೇ ಮೂರೇ ದಿನಕ್ಕೆ ಹಂಗೆ ಆಗೋಗ್ಬಿಟ್ಟೈತೆ. ಅದು ನಮ್ಗೆ ಗೊತ್ತೇ ಆಗ್ತಾಯಿಲ್ಲ. ನಮಗೆ ಯಾವತ್ತೂ ಈ ಥರ ಹಣ್ಣುಗಳು ತಂದು ಕಟ್ ಮಾಡಿರಲಿಲ್ಲ. ಅದು ನಾವು ಪಾಪ ಇವರು ವಾಕ್ ಹೋಗ್ದಲೇ ಬೆಳ ಬೆಳಗ್ಗೆ ಅದು ಕಟ್ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ ನೋಡು ಪ್ರೊಸೀಜರ್, ಅದು ಕೊಯ್ದು ಕೊಯ್ದು ಎಳಿಬೇಕು ಅದನ್ನು. ನಂಗೆ ಆ ಥರ ಎಲ್ಲ ಗೊತ್ತಿರುತ್ತು. ನಮ್ಮ ಅಕ್ಕವ್ರ ಊರಿಗೆ ಹೋದಾಗ ಆ ಥರ ಎಲ್ಲ ಕಟ್ ಮಾಡಿದ್ವಿ. ಹಂಗಾಗಿ ಲೇಟ್ ಆಗುತ್ತೆ ಅಂತ ಬೆಳ ಬೆಳಗ್ಗೆ ಕಟ್ ಮಾಡಿರು. ಅದು ನೋಡಿದ್ರೆ ಒಂದೂ ಒಂದು ತಿನ್ನೋಕೆ ಬರ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಅಯ್ಯೋ ಅಂತ ಎಲ್ಲ ವೇಸ್ಟ್ ಮಾಡಿ ಎಲ್ಲ ಹಸುಗೆ ಹಾಕ್ಬಿಟ್ಟು ಅದು ಬೀಜ ಅಷ್ಟೇ ತೆಗ್ದಿಟ್ಕೊಂಡೆ, ಅದು ಬೀಜನಾದರೂ ಸುಟ್ಕೊಂಡು ತಿನ್ನೋಣ ಅಂತ. ಅದಾದಮೇಲೆ ನಾನು ಬೆಳಗ್ಗೆನೇ ಇನ್ನೇನು ಅಂತ ಬೇಜಾರು ಮಾಡ್ಕೊಂಡು ನೀರು ಗೀರು ಕುಡ್ಕೊಂಡು ನಾನು ಇವತ್ತು neer dosa ಮಾಡೋಣ ಅಂತ ರಾತ್ರಿ ನಾನು ಅಕ್ಕಿ ನೆನೆ ಇಟ್ಟಿದ್ದೆ. ಅಕ್ಕಿ ಅದು neer dosa ಸ್ವಲ್ಪ ಏನೂ ಹಾಕಲ್ಲ, ಬರೀ ಅಕ್ಕಿ ಅಷ್ಟೇ ನೆನೆ ಇಟ್ಟಿದ್ದೆ ನಾನು ರಾತ್ರಿ. ಅದು ಬೆಳಗ್ಗೆನೇ ರುಬ್ಬಿಸ್ಬಿಡೋಣ ಅಂತ. ಬೇಜಾರಾಯ್ತಲ್ಲ, ಒಟ್ಟು ಸದ್ಯ ನೀರು ದೋಸೆನಾದರೂ ಮಾಡಿಬಿಡೋಣ ಬಿಡು ಬೇಗ ಅಂತ ಅದನ್ನು ಮಾಡ್ಕೊಂಡು ಕೂತ್ಕೊಂಡೆ. ಅದು ರಾತ್ರಿ ಈಗ ನೆನೆ ಇಟ್ಟಿದ್ದೆ, ರಾತ್ರಿ ಆದಮೇಲೆ ಈಗ ಬೆಳಗ್ಗೆ ಅದನ್ನು ರುಬ್ಬಲಿಕ್ಕೆ ತಗೊಳ್ತಾ ಇದ್ದೀನಿ. ಇವತ್ತಂತೂ ನಿಜವಾಗ್ಲೂ ಎಷ್ಟು ಬೇಜಾರು ಅಂದರೆ ಅಷ್ಟು ಬೇಜಾರಾಗ್ಬಿಡ್ತು ನನಗೆ. ಅಂಥ ಹಣ್ಣು ಬಿಸಿ ಹಾಕ್ಬಿಟ್ವಲ್ಲ, ವೇಸ್ಟ್ ಮಾಡಿಬಿಟ್ವಲ್ಲ ಅಂತ. ಏನೋ ತುಂಬ ಆಸೆಪಟ್ಟು ಏನೇ ಆಗಲಿ ಯಾವಾಗಲೇ ಆಗಲಿ ನಿಜವಾಗ್ಲೂ ತುಂಬ ಆಸೆ ಪಟ್ಟಿದ್ದು ಸಿಗೋದೇ ಇಲ್ಲ ನಂಗೆ. ಅದೊಂದು ಬೇಜಾರಾಗ್ಬಿಡ್ತದೆ ಒಂದೊಂದು ಸರಿ. ಯಾವುದನ್ನ ಆಸೆ ಪಟ್ಟಿತ್ತು ಹಿಂಗಾಗಬೇಕು ಹಂಗಾಗಬೇಕು ಅದು ಮಾಡ್ಕೋಬೇಕು ಇದು ಮಾಡ್ಬೇಕು ಅಂದಿರ್ತೀವಿ, ಅದು ಆಗೋದೇ ಇಲ್ಲ. ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಹೋಗ್ತೀವಲ್ಲ, ಅದು ಆಗ್ತಾ ಇರುತ್ತೆ ಅಷ್ಟೇ. ಒಂದೊಂದು ಸರಿ ಲೈಫಲ್ಲಿ ಏನು ಅಂದ್ಕೋಬಾರ್ದು ಅನ್ನೋ ಅನ್ಸ ಅನ್ಸೋದು ಬಿಡುತ್ತೆ. ಈ ಥರ ಇದು ಸಣ್ಣ ಎಕ್ಸಾಂಪಲ್. ಒಂದೊಂದು ಸರಿ ದೊಡ್ಡ ದೊಡ್ಡ ಏನೇನೋ ಅಂದ್ಕೊಂಡಿರ್ತೀವಲ್ಲ, ಅದು ಕೂಡ ಹಂಗೆ ಆದಾಗ ಬೇಜಾರಾಗಿರ್ತೈತೆ. ಈಗ neer dosa ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಅಕ್ಕಿ ನೆನೆ ಇಟ್ಟಿದ್ದೆಲ್ಲ ಅದನ್ನು ಅದಕ್ಕೆ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ತುಂಬ ತೆಳುವಾಗಿ ಹಾಕ್ಬೋದು. ಹಸಿ ಕಾಯಿ ಹಾಕ್ಬಿಟ್ರೆ ತುಂಬ ತೆಳುವಾಗಿ ಬರ್ತೈತೆ, ಮತ್ತು ದೋಸೆ ವೈಟ್ ಬರ್ತೈತೆ. ಮತ್ತು ಎಷ್ಟೇ ತೆಳುವಾಗಿ ಹಾಕಿರೂ ಅದು ಹರಿದೋಗೋದಿಲ್ಲ, ಮತ್ತು ಸ್ಮೂತ್ ಬಂದಿರುತ್ತೆ. ಅದಕ್ಕೋಸ್ಕರ ಹಸಿ ಕಾಯಿ ಹಾಕಿ ಮಾಡಿದರೆ neer dosa ತುಂಬ ಚೆನ್ನಾಗಿರುತ್ತೆ. ಬರೀ ಅಕ್ಕಿನೇ ರುಬ್ಬಿಬಿಟ್ರೆ ಸ್ವಲ್ಪ ಒರಟು ಬರುತ್ತೆ, ಅದಕ್ಕೋಸ್ಕರ ಹಸಿ ಕಾಯಿ ಹಾಕಿ ಮಾಡ್ತಾರೆ.
ಈಗ ನಾನು ಚಟ್ನಿ ಮಾಡಲಿಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ಎಲ್ಲ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಅದು ಕೂಡ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅದು ಸ್ವಲ್ಪ ಬಾಡಿತ್ತು ಅನ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬಾಡೋದು ಲೇಟು, ಅದು ಸ್ವಲ್ಪ ಬಾಡ್ತು ಅನ್ಬೇಕಾದ್ರೆ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ಹಸಿ ಕಾಯಿ ಕೂಡ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು ಕೂಡ ಹಾಕಿ ಸ್ವಲ್ಪ ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಇದನ್ನೆಲ್ಲದನ್ನು ಮಿಕ್ಸಿ ಹಾಕ್ಕೊಳ್ಲಿಕ್ಕೆ ಬರ್ತದೆ. ಈಗ ನಾನು ಶೇಂಗಾ ಬೀಜನ ಸ್ವಲ್ಪ ಸಿಪ್ಪೆ ತೆಗ್ದಿದ್ದೀನಿ, ಸ ಪೂರ್ತಿ ತೆಗ್ದಿಲ್ಲ, ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಜಾಸ್ತಿ ಬರೋದು ಬರೋದನ್ನ ಅಷ್ಟೇ ತೆಗ್ದಿದ್ದೀನಿ. ಇದು ಹಸಿಕಾಯಿ, ಈರುಳ್ಳಿ, ಕರಿಬೇವು, ಗ್ರೀನ್ ಚಿಲ್ಲಿ ಮತ್ತು ಬೆಳ್ಳುಳ್ಳಿ ಹಾಕಿ ಅದು ಕೂಡ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದು ಕೂಡ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು, ನನಗೆ ಟೈಮ್ ಆಗ್ತಾಯಿಲ್ಲ, ಅದಕ್ಕೆ ಆರ್ಲಿಕ್ಕೆ ಬಿಟ್ಟಿಲ್ಲ, ಹಂಗೆ ಬಿಸಿ ಬಿಸಿದೇ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾ ನೀರು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಪೇಸ್ಟ್ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಚಟ್ನಿನೂ ಎಲ್ಲರದ್ದು ಒಂದೊಂದು ಥರ ಇರುತ್ತೆ, ಚೆನ್ನಾಗಿರುತ್ತೆ. ಒಂದೊಂದು ಥರ ಒಬ್ಬೊಬ್ಬ ಮನೆಗೆ ಒಂದೊಂದು ಥರ ಚಟ್ನಿ ಮಾಡ್ತಾಯಿರ್ತಾರೆ. ಬರೀ ಶೇಂಗಾ ಚಟ್ನಿ, ಬರೀ ಹಸಿಕಾಯಿ ಚಟ್ನಿ, ಇಲ್ಲ ಎರಡು ಸೇರಿ ಮಿಕ್ಸ್ ಮಾಡೋದು, ಇಲ್ಲ ಕಡಲೆ ಬೀ ಕಡಲೆ ಹುರಿಗಡಲೆ ಇರ್ತೈತಲ್ಲ ಆ ಚಟ್ನಿ, ಆ ಥರ ಮಾಡ್ತಾಯಿರ್ತಾರೆ. ನಾನು ಸ್ವಲ್ಪ ಹುರಿಗಡಲೆ ಹಾಕೋದು ಸ್ವಲ್ಪ ಕಡಿಮೆ, ಹಸಿಕಾಯಿ ಹಾಕೋದನ್ನು ಸ್ವಲ್ಪ ಕಡಿಮೆನೇ, ಸ್ವಲ್ಪ ಶೇಂಗಾದ್ದೇ ಜಾಸ್ತಿ ಮಾಡ್ತೀನಿ. ನಿಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಸ್ವಲ್ಪ ಈಗ ಮೇಲೆ ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಕರಿಬೇವು, ಸಾಸಿವೆ, ಜೀರಿಗೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಗ್ಗರಣೆ ನಿಮಗೆ ಬೇಕು ಅಂದರೆ ಹಾಕ್ಬೋದು, ಬೇಡ ಅಂದರೆ ನೆಸಿಟಿ ಇಲ್ಲ. ಸ್ವಲ್ಪ ಆಯಿಲ್ ಅವಾಯ್ಡ್ ಮಾಡೋಂಗಿದ್ರೆ ಒಗ್ಗರಣೆ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಇಲ್ಲ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು ಆಯಿಲ್ ಕೂಡ. ನಾನೇನು ಆಯಿಲ್ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಈಗ ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತವಾ ಇಟ್ಟಿದ್ದೀನಿ. ತವಾಗೆ ಈ ಥರ neer dosa ಮಾಡ್ಬೇಕಾದ್ರೆ ಆಯಿಲ್ ಹಚ್ಚಿ ಸ್ವಲ್ಪ ಇದು ಇದೇನಪ್ಪ ಈರುಳ್ಳಿಯಿಂದ ಸ್ವಲ್ಪ ತಿಕ್ಕಿರೆ ಚೆನ್ನಾಗಿ ಬರುತ್ತೆ. ಈರುಳ್ಳಿಯಿಂದ ಆಯಿಲ್ ಹಚ್ಚಿರೆ ಸ್ವಲ್ಪ neer dosa ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಫಸ್ಟು ಒಂದು ಸರಿ ಹಾಕ್ಕೊಂಡ್ರೆ ಆಯಿತು. ಒಂದು ಸರಿ ಹಾಕ್ಕೊಂಡು ನೆಕ್ಸ್ಟ್ ಟೈಮ್ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ಅದು ಗಟ್ಟಿ ಎಷ್ಟು ತೆಳುಗೆ ಬೇಕಾದ್ರೂ ಹಾಕ್ಬೋದು, ನೀಟಾಗಿ ಈಸಿಯಾಗೇ ಬರುತ್ತೆ. ನಾನು ಸ್ವಲ್ಪ ಫಸ್ಟಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಒಂದು ಸ್ವಲ್ಪ ತಪ್ಪು ದಪ್ಪ ಅನ್ನಿಸ್ತು ನನಗೆ. ಸೆಕೆಂಡ್ ಟೈಮು ಮತ್ತು ತರ್ಡ್ ಟೈಮೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ನೀಟಾಗಿ ತೆಳುಗೆ ಹಾಕ್ಕೊಂಡು ಬಂದೆ ನಾನು. ಪೂರ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ ಇದನ್ನು, ಮೀಡಿಯಮ್ ಫ್ಲೇಮು ಲೋ ಫ್ಲೇಮಲ್ಲಿ ಏನು ಬೇಡ. neer dosa ಎಲ್ಲ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತೈತೆ. ಇದನ್ನು ಪೂರ್ತಿ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಬಿಟ್ರೆ ರೆಡಿ ಆಗಿಬಿಡುತ್ತೆ, ಬೇಗನೆ ಆಗುತ್ತೆ.
ಈಗ ನೋಡಿ ಓಪನ್
ಮಾಡಿ ತೋರಿಸ್ತೀನಿ. ಇದು ಇದು ಗರಂ ಗರಂ ಥರನೂ ಮಾಡ್ಕೋಬೋದು, ಮತ್ತು ಸ್ಮೂತಾಗಿ ಕೂಡ ಮಾಡ್ಕೋಬೋದು, ಮಾಮೂಲು ದೋಸೆ ಥರ ಕೂಡ ಮಾಡ್ಕೋಬೋದು. ಅಂದರೆ ಮಸಾಲೆ ದೋಸೆ ಥರ ಬರೋಲ್ಲ, neer dosa ಥರ ಚೆನ್ನಾಗಿರುತ್ತೆ. ಯಾವಾಗಲೂ ಯಾವಾಗಾದರೂ ಒಂದು ಟೈಪ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾವು ಸಡನ್ಲಿ ದೋಸೆ ಮಾಡ್ಕೋಬೇಕಂದ್ರೆ ರಾತ್ರಿ ನೆನೆ ಇಟ್ಬಿಟ್ಟು ಬೆಳಗ್ಗೆ ಆರಾಮಾಗಿ neer dosa ಮಾಡ್ಕೋಬೋದು. ಇದು ತುಂಬ ಸ್ಮೂತಾಗಿ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ ನೋಡಿ. ಇದು ಎಷ್ಟು ನೀರು ಹಾಕಿರೂ ಆರಾಮಾಗಿ ಬರುತ್ತೆ, ಹರಿದೋಗೋದಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ಹಾಕಿ ರುಬ್ಬಿರ್ತೀವಲ್ಲ ಅದಕ್ಕೋಸ್ಕರ.
ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಸ್ಮೂತ್ ಇರುತ್ತೆ. ಈಗ ಇದನ್ನು ನೀವು ಉಲ್ಟಾ ಬೇಕಾದ್ರೂ ಹಾಕ್ಕೋಬೋದು, ಒಬ್ಬೊಬ್ಬರು ಉಲ್ಟಾ ಹಾಕೋದಿಲ್ಲ, ಈ ಥರನೇ ಡೈರೆಕ್ಟ್ ತಿಂತಾರೆ. ನಮ್ಮ ಮನೆಗೆಲ್ಲ ಸ್ವಲ್ಪ ಮೇಲೆ ಮೆತ್ತ ಮೆತ್ತಗೆ ಅನ್ಸಿರೋ ಒಂಥರ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಉಲ್ಟಾ ಹಾಕಿನೇ ಎರಡು ಕಡೆಗೂ ಬಾಯ್ಲ್ ಮಾಡ್ತೀನಿ. ಇದು ತುಂಬ ಸ್ಮೂತ್ ಇದೆ ನೋಡಿ. ಈ ಥರ ಕೂಡ ಒಂದು ದೋಸೆ ಇದನ್ನು ರೆಡಿ ಆಯಿತು. ಈಗ ನಮ್ಮ ಮನೆಯವ್ರಿಗೆ ಮತ್ತೆ ಅವರು ಡ್ಯೂಟಿಗೆ ಹೋಗೋ ಟೈಮ್ ಬಂದುಬಿಡ್ತು. ಬೆಳಗ್ಗೆ ಅಂದರೆ ತುಂಬ ಅಂದರೆ ತುಂಬ ಅರ್ಜೆಂಟ್ ಆಗ್ತಾ ಇರುತ್ತೆ ನಮಗೆ. ಅರ್ಜೆಂಟ್ಗೆ ಅವ್ರಿಗೆ ಯಾರ್ಯಾರಿಗೆ ಆಗ್ತಾ ಇರುತ್ತೋ ಅವ್ರವ್ರಿಗೆ ಹಾಕಿ ಹಾಕಿ ಕೊಡ್ತಾ ಇರ್ತೀನಿ ನಾನು. ಒಂದೇ ಸರಿ ಎಲ್ಲ ಮಾಡಿ ಕೊಡೋಕ್ಕಾಗೋದೇ ಇಲ್ಲ. ಟೈಮು ಬೆಳಗ್ಗೆ ಎಷ್ಟು ಬೇಗ ಹೋಗ್ತಾ ಇರುತ್ತಂದರೆ ಅಷ್ಟು ಬೇಗ ಹೋಗ್ತಾ ಇರುತ್ತೆ. ನಿಜವಾಗೂ ಅದು ಹೆಂಗೋ ಏನೋ, ನಾವು ಎಷ್ಟೊತ್ತಿಗೆ ಎದ್ದೇಳಬೇಕೋ ಒಂದು ಗೊತ್ತಾಗಲ್ಲ. ಬೆಳಗ್ಗೆ ರಾತ್ರಿ ಸುಸ್ತಾಗಿ ಮಲಗಿಬಿಡ್ತೀವಿ. ಬೆದ ಬೆಳಗ್ಗೆ ಎದ್ದೇಳಬೇಕಾದ್ರೆ ಇನ್ನೂ ಸ್ವಲ್ಪ ಲೇಟಾಗಿ ಬಿಡಪ್ಪ, ಇನ್ನು ಈಗ ಇಷ್ಟು ಬೇಗ ಯಾಕೆ ಎಚ್ಚರ ಆಯ್ತಪ್ಪ ದೇವರೇ ಅನಿಸ್ಬಿಡುತ್ತೆ. ಹಂಗೆ ಮಲಗಿಬಿಟ್ಟಿರ್ತೀವಿ. ಬೆಳಗ್ಗೆ ನೋಡಿದ್ರೆ ಅಲೆ ಬೆಳಗಾಗ್ಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದು ಮತ್ತೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾನೇ ಇರಬೇಕು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಈಗ ನೋಡಿ, ಇದು ಸ್ವಲ್ಪ ಗರಿ ಗರಿ ಥರ ಮಾಡಿದೆ, ಸ್ವಲ್ಪ ರೋಸ್ಟ್ ಥರ. ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ರೋಸ್ಟ್ ಥರ ಇರಬೇಕು, ಗರಿ ಗರಿ ಥರ. ನಮ್ಮ ಮನೆಯವರಿಗೆ ಸ್ಮೂತ್ ಇರಬೇಕು. ಆ ಥರ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಆ ಥರ ಮಾಡಿಕೊಟ್ಟೆ. ನನಗೆ ಯಾವ್ದು ಉಳ್ದಿರುತ್ತೋ ಹಾಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ತಿಂದ್ಬಿಡ್ತೀನಿ. ನನಗೆ ಹಿಂಗೆ ಬೇಕು ಹಾಗೆ ಬೇಕು ಅಂತ ಅನ್ನಲ್ಲ, ಅವ್ರಿಗೆ ಮಾತ್ರ ಹಾಗೆ ಬೇಕು ಹಿಂಗೆ ಬೇಕು ಅಂತ ಅಂದಿದ್ದನ್ನು ಹೆಂಗೆ ಹೆಂಗೆ ಅವ್ರಿಗೆ ಹೆಂಗೆ ಹೆಂಗೆ ಇಷ್ಟನೋ ಆ ಥರ ಮಾಡಿಕೊಡ್ತಾ ಇರ್ತೀನಿ. ಅದಾದಮೇಲೆ ನಾನು ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿದ್ಮೇಲೆ ಅದೇ ಮಗಳು ಬಂದಿದ್ದು, ಅವಳ ಬಾಟಲ್ ವಾಟ್ರ್ ಬಾಟ್ಲ್ಗಳೆಲ್ಲ ಇದ್ದು ಸ್ವಲ್ಪ ಅವನ್ನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಸರಿ ಹೋಗುತ್ತೆ ಅಂತ ನಾನು ಕ್ಲೀನ್ ಮಾಡಿದೆ. ಅವನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದೆ. ಮತ್ತು ನಾವು ನನಗೆ ಸ್ವಲ್ಪ ಇದು oats, ನಾನು ಮಾಡಿದ್ದು ಒಂದು oats recipe ಇತ್ತು, ಅದನ್ನು ನೋಡಿ ನನಗೆ ಇದನ್ನು ಮಾಡಿಕೊಡಮ್ಮ ಅಂತ ಅಂದ್ಲು. ಆಯಿತು ಬಿಡು ಅಂತ ಅದನ್ನು ನಾನು ಮಧ್ಯಾಹ್ನ ಅವಳಿಗೆ ಅದನ್ನೇ ಮಾಡಿಕೊಟ್ಟೆ. ಮತ್ತು ನಮ್ಮ ಮನೆಯವ್ರಿಗೆ ಅನ್ನ ಸಾರು ಮಾಡಿಟ್ಟೆ. ಯಾಕಂದರೆ ಅವ್ರು ಈ ಥರ oats ಅದೆಲ್ಲ ತಿನ್ನೋದಿಲ್ಲ, ಅವ್ರಿಗಿಷ್ಟ ಆಗಲ್ಲ. ಅದೇನಿದ್ರು ನಮಗಿಷ್ಟ ಅಷ್ಟೇ. ನಾವು ಮಾಡ್ಕೊಂಡು ಅದಕ್ಕೆ ಒಂದು ಬಾಯಿಲ್ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕಿದೆ. ಅದು ಸ್ವಲ್ಪ ಕರಿಬೇವು ಕೂಡ ಹಾಕಿ ಫ್ರೈ ಮಾಡಿದೆ. ಅದಾದಮೇಲೆ ಕ್ಯಾರೆಟ್ ಒಂದು ಕಪ್ ಕ್ಯಾರೆಟ್ ಹಾಕಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹಾಫ್ ಬಾಯಿಲ್ ಥರ ಆದರೆ ಆಮೇಲೆ ನೀರಲ್ಲಿ ಸ್ವಲ್ಪ ಬಾಯ್ಲ್ ಆಗುತ್ತೆ ಅಂತ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದೆ. ಅದಾದಮೇಲೆ ಈರುಳ್ಳಿ ಕೂಡ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಯಿತು. ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸೇರಿಸಿ ಅದು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬಾಯ್ಲ್ ಮಾಡಿದೆ. ಸಾಫ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಈಗ ಮಸಾಲ ಸೇರಿಸೋಣ. ನಾನು ಇದು oats ಮಸಾಲ ಏನಿಲ್ಲ, ರೆಡಿಮೇಡ್ ಮನೆಗೆ ಮನೆಯಲ್ಲೇ ಮಾಡಿರ್ತೀವಲ್ಲ ಮಸಾಲ ಪೌಡರು, ಅದನ್ನು ಸೇರಿಸ್ದೆ. ಮಸಾಲ ಪೌಡರು, ಗರಂ ಮಸಾಲ ಪೌಡರು, ಮತ್ತು ಅರಿಶಿನ ಪೌಡರು, ಮತ್ತು ಚಿಲ್ಲಿ ಚಿಲ್ಲಿ ಪೌಡ್ರು, ಇವು ಮೂರನ್ನು ನಾನು ಸೇರಿಸಿದ್ದೀನಿ. ಬೇಕಂದರೆ ನಿಮಗೆ ಜೀರಾ ಪೌಡರ್ ಕೂಡ ಸೇರಿಸ್ಕೋಬೋದು. ಅಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕೂಡ ಪುಡಿಗಳೆಲ್ಲ ಆಯಿಲಲ್ಲೇ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಅದಕ್ಕೆ ನಾವು ಒಂದೆರಡು ಕಪ್ಪಷ್ಟು, ನಾನು ಒಂದು ಕಪ್ಪಷ್ಟು ನಾನು oats ತಗೊಂಡಿದ್ದೀನಿ ಅಂದರೆ ಅದಕ್ಕೆ ಒಂದು ಎರಡೂವರೆ ಕಪ್ಪಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಮಸಾಲ ಥರ, ಇದೇನಪ್ಪ ಯಾವ ಥರ ಅಂದರೆ ಬಿಸಿಬೇಳೆಬಾತ್ ಥರ ಇರಬೇಕು, ಸ್ವಲ್ಪ ಗಟ್ಟಿ ಇರಿದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಕುದಿಸಿದ್ದೀನಿ. ಕುದ್ದ ಮೇಲೆ ಅದು ತರಕಾರಿ ಎಲ್ಲ ಬಾಯ್ಲ್ ಆಗಿದೆ ಅಂತ ಚೆಕ್ ಮಾಡಿದ್ಮೇಲೆ, ತರಕಾರಿ ಬಾಯ್ಲ್ ಆದಮೇಲೆ ಅದಕ್ಕೆ ಸ್ವಲ್ಪ ಓಟ್ಸನ್ನ ನಾನು ಸೇರಿಸ್ತಿದ್ದೀನಿ. ಇದು ರೋಸ್ಟೆಡ್ ಓಟ್ಸ್ ಆಗಿರೋದ್ರಿಂದ ಇದನ್ನು ಸಪ್ರೇಟ್ ಹುರ್ಕೊಳ್ಳೋ ನೆಸೆಸಿಟಿ ಇಲ್ಲ, ಅಲ್ಲೇ ಹುರಿದು ರೆಡಿ ಇರೋದ್ರಿಂದ ಅದನ್ನು ಒಂದು ಕಪ್ಪಷ್ಟು ಓಟ್ಸ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈಗ ಮಸಾಲ ಓಟ್ಸು ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಲೈಟ್ ವೆಯ್ಟ್ ಫುಡ್ಡು ಇರುತ್ತೆ, ಮತ್ತು ವೆಯ್ಟ್ ಲಾಸಿಗೆ ಕೂಡ ಇದು ಆರಾಮಾಗಿ ತಗೋಬೋದು, ಒಳ್ಳೆಯದು. ಓಟ್ಸ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾವಾಗಾದರೂ ಅವಾಗವಾಗ ತಗೊಳ್ತಾ ಇರಬೇಕು, ಒಳ್ಳೆಯದು. ಆದರೆ ನಮ್ಮ ಮನೆಯವ್ರು ಇದನ್ನು ಇಷ್ಟಪಡೋದಿಲ್ಲ, ಈ ಥರ ಎಲ್ಲ ಅವ್ರು ಇಷ್ಟಪಡಲಿಲ್ಲ ಅಂತಂದರೂ ನಾವು ಕೇಳೋದಿಲ್ಲ. ನಾವು ಇಷ್ಟಪಟ್ಟು ನಾವು ಬೇಕಾಗಿರೋದು ನಾವು ಮಾಡ್ಕೊಳ್ತಾ ಇರ್ತೀವಿ, ಅವ್ರಿಗೆ ಬೇಕಾಗಿರೋದು ಅವ್ರು ಮಾಡ್ಕೆ ಮಾಡಿ ಕೊಡ್ತೀನಿ. ಈಗ ನೋಡಿ ಓಟ್ಸ್ ರೆಡಿ ಆಯಿತು. ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೇ ಜಾಸ್ತಿನೇ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಫ್ಲೇವರು ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಓಟ್ಸ್ ಮಸಾಲ ರೆಡಿ ಆಗಿಬಿಡುತ್ತೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾವಾಗೂ ಕಣ್ಣು ಫಸ್ಟ್ ನಾವು ಏನೇ ಐಟಮ್ ಮಾಡಿರೋ ಕಣ್ಣಿಗೆ ಸ್ವಲ್ಪ ತೃಪ್ತಿ ಆಗಬೇಕು. ಕಣ್ಣಿಗೆ ಸ್ವಲ್ಪ ತೃಪ್ತಿ ಆಯಿತು ಅಂದರೆ ಮನ್ಸಿಗೆ ಕೂಡ ಆರಾಮಾಗುತ್ತೆ. ಒಂದೊಂದು ಐಟಮು ನಾವು ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಟೇಸ್ಟೇ ಬಂದಿರೋಲ್ಲ. ಒಂದೊಂದು ಐಟಮು ತುಂಬ ಚೆನ್ನಾಗಿರೋದಿಲ್ಲ, ನೋಡೋಕ್ಕೆ ಚೆನ್ನಾಗಿರೋಲ್ಲ, ಆದರೆ ತುಂಬ ಟೇಸ್ಟ್ ಇರುತ್ತೆ. ಒಂದೊಂದು ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ರೆಸಿಪಿಗಳು ಸ್ವಲ್ಪ ನಾವು ಹೇಳಿ ಒಂದೊಂದು ಸರಿ ಹೆಂಗೆಂಗೆ ಆಗಿಬಿಡುತ್ತೆ, ಹೇಳೋಕ್ಕಾಗೋದಿಲ್ಲ. ಒಂದು ಮ್ಯಾಕ್ಸಿಮಮ್ ಇದು ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗೇ ಇತ್ತು ಇದು. ಇವತ್ತು ನೋಡಿ ಪ್ಲೇಟ್ಗೆಲ್ಲ ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅವಳಿಗೆ ಕೊಟ್ಬಿಟ್ರೆ ತಿಂತಾ ಇರ್ತಾಳೆ. ಈಗ ನನಗೆ ಕೂಡ ಅದನ್ನು ತಿಂದೆ. ಈಗ ಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಬೀಜ ಕರ್ದಿರೋ ಹಾಕ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಮೇಲೆ ಶೇಂಗಾ ಬೀಜ ಕರ್ದು ಹಾಕಿದ್ರೆ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ. ಈಗ ಓಟ್ಸ್ ಎಲ್ಲ ತಿಂದು ಕಂಪ್ಲೀಟ್ ಆಯಿತು. ನಾನು ಸಾಯಂಕಾಲ ಒಂದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನಿಜವಾಗ್ಲೂ ಅಂದರೆ ಕಣ್ಣಿನ ದೃಷ್ಟಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಈ ಪೌಡರ್ ಮಾಡಿ ಇಟ್ಕೊಂಡು ಡೈಲಿ ಕುಡಿತಾ ಇದ್ದೀನಿ. ಅದಕ್ಕೋಸ್ಕರ ನಿಜವಾಗ್ಲೂ ಇದನ್ನು ನೀವು ತಗೊಂಡು ಒಂದು ತಿಂಗಳು ನೀವು ಕಂಟಿನ್ಯೂಸ್ ಆಗಿ ತಗೊಂಡ್ವಿ ಅಂತಂದರೆ ಆರಾಮಾಗಿ ಆಟೋಮೆಟಿಕ್ಕು ಕಣ್ಣು ಕ್ಲಿಯರ್ ಆಗ್ತವೆ. ಏನೇ ಸ್ವಲ್ಪ ದೃಷ್ಟಿದೋಷ ಇದ್ರೂ ಆರಾಮಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ರೆಸಿಪಿ ಮಾಡಿದ್ದೀನಿ. ಒಂದು ಕಪ್ಪಷ್ಟು ನೀವು ಮೊದಲು ಸ್ವಲ್ಪ ತಗೊಳ್ತೀರಂದರೆ ಒಂದು ಅರ್ಧ ಕಪ್ಪಷ್ಟು ಬಾದಾಮಿ ತಗೊಂಡಿದ್ದೀನಿ, ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ಸೋಂಪು ಕಾಳು ತಗೊಂಡಿದ್ದೀನಿ, ಮತ್ತು ಅದಕ್ಕಿಂತ ಒಂದು ಕಾಲು ಭಾಗದಷ್ಟು ನಾನು ಪೆಪ್ಪರ್ ತಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲು ಸಕ್ಕರೆ ತಗೋಬೇಕು. ಕಲ್ಲು ಸಕ್ಕರೆ ನೋಡ್ಕೊಂಡು ನೀವು ವೈಟ್ ಆದರೂ ತಗೋಬೋದು, ಇಲ್ಲ ಕಲರ್ ಕಲ್ಲು ಸಕ್ಕರೆ ಬರುತ್ತಲ್ಲ ಅದಾದರೂ ತಗೋಬೋದು, ಯಾವುದಾದ್ರೂ ತಗೊಂಡು ಅದನ್ನು ಸ್ವಲ್ಪ ನಾನು ಈಗ ಸ್ವಲ್ಪ ಚಳಿಗಾಲ ಥಂಡಿ ಜಾಸ್ತಿ ಇರೋದ್ರಿಂದ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಪೂರ್ತಿ ಏನು ಕೆಂಪಗಾಗೋ ಅಷ್ಟು ಹುರಿಯೋದೇನು ನೆಸಿಟಿರಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ರೋಸ್ಟ್ ಆದರೆ ಸಾಕು. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ಸಿಮ್ಮಲ್ಲೇ ಹುರಿಯೋಣ, ಯಾಕಂದರೆ ಎಲ್ಲದನ್ನು ನಾನು ಒಂದೇ ಸಾರಿ ಆ್ಯಡ್ ಮಾಡಿದ್ದೀನಿ. ಒಂದೊಂದೇ ನೀವು ಬೇಕಾದರೆ ಒಂದೊಂದೇ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಹುರಿದಾದರೂ ಇಟ್ಕೋಬೋದು. ನಾನು ಈ ಥರ ಸ್ವಲ್ಪ ಇರೋದ್ರಿಂದ ನಾನು ಅಷ್ಟು ಒಂದೇ ಸಾರಿ ಹಾಕಿ ಸ್ವಲ್ಪ ಕೈ ಬಿಡ್ದಂಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈ ಬಿಡ್ದಂಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದೇನೋ ಸ್ವಲ್ಪ ರೋಸ್ಟ್ ಆಗುತ್ತೆ. ಇದಕ್ಕೆ ಆಯಿಲ್ ಹಾಕೋದೇನಿಲ್ಲ, ಡ್ರೈ ರೋಸ್ಟ್ ಮಾಡಿದರೆ ಆಯಿತು. ಇದಾದಮೇಲೆ ಸ್ವಲ್ಪ ಅದು ತಣ್ಣಗಾಗಲಿಕ್ಕೆ ಬಿಡಬೇಕು.
ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟು ಆದಮೇಲೆ ನಾವು ಅದನ್ನು ಪೌಡರ್ ಮಾಡ್ಕೊಳ್ಳೋಣ. ಈಗ ನಮ್ಮ ಮನೆಯವ್ರು ಬಂದಿದ್ದಾರೆ. ನಿಜವಾಗ ಎಷ್ಟು ಸೌಂಡ್ ಅಂದರೆ ಅಷ್ಟು ಸೌಂಡ್ ಟಿ ವಿ ಇಟ್ಬಿಟ್ಟಿದ್ದಾರೆ. ಅದು ಟಿ ವಿ ಅವ್ರು ಬಂದರು ಅಂದರೆ ಟಿ ವಿ ಮತ್ತು ಫ್ಯಾನು ಕಂಪಲ್ಸರಿ ಆನ್ ಆಗಿಬಿಡುತ್ತೆ. ಸೌಂಡು ಅಂದರೆ ಸೌಂಡು. ನಾನು ಇಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತೀನಿ, ಏನೋ ಮೊಬೈಲಲ್ಲಿ ಕೆಲಸ ಮಾಡ್ತಿರ್ತಾಳೆ, ಏನೋ ಎಡಿಟಿಂಗ್ ಮಾಡ್ತಾಳೆ ಅಂಬೋದು ಇರೋಲ್ಲ. ಅವ್ರ ಪಾಡಿಗೆ ಅವರು ಟಿ ವಿ ಆನ್ ಮಾಡಿ ಇಟ್ಬಿಡ್ತಾರೆ. ನಾನು ಈ ಕಡೆ ರೂಮ್ನಲ್ಲಿ ಮಾಡ್ತಾಯಿರ್ತೀನಿ, ಆದರೂ ಸೌಂಡ್ ಜಾಸ್ತಿ ಕೇಳಿಸ್ತಾ ಇರ್ತೈತೆ. ಏನು ಮಾಡೋಕ್ಕಾಗಲ್ಲ, ಸಪೋರ್ಟ್ ಮಾಡೋರು ಇರಬೇಕು. ಸಪೋರ್ಟ್ ಮಾಡಲಿಲ್ಲ ಅಂದರೆ ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರೇ ನಿಂತ್ಕೊಂಡು ಹೋರಾಡೋಕ್ಕಾಗಲ್ಲ. ಆದರೂ ಸಪೋರ್ಟ್ ಮಾಡಲ್ಲ ಅಂತಂದರೆ ಯಾರೂ ಕೈ ಚೆಲ್ಲಿ ಕೂತ್ಕೋಬಾರ್ದು. ಸಪೋರ್ಟ್ ಇಲ್ಲ ಅಂದ್ರೂ ಅದನ್ನು ನಾವು ಚಾಲೆಂಜಾಗಿ ತಗೊಂಡು ಅದರಲ್ಲಿ ನಾವು ಸಕ್ಸಸ್ ಆಗಬೇಕು. ಅವಾಗಲೇ ನಮ್ಮಲ್ಲಿ ನಮಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬರೋದು. ನಾವು ಯಾರಿಂದಲೂ ನಾವು ಮುಂದೆ ಬಂದಿಲ್ಲ, ನಾನೇ ಸ್ವಂತ ಮುಂದೆ ಬಂದಿದ್ದೀನಿ ಅನ್ನೋ ಒಂದು ಹೆಮ್ಮೆ ನಮಗಿರುತ್ತೆ. ಯಾವಾಗಲೂ ರಿಸ್ಕ್ ತಗೋಬೇಕು. ರಿಸ್ಕ್ ತಗೊಳ್ಳಿಲ್ಲ ಅಂದರೆ ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯಾವಾಗಲೂ ಎಲ್ಲರಿಗೂ ಸಪೋರ್ಟ್ ಸಿಗೋದಿಲ್ಲ, ಸಪೋರ್ಟ್ ಯಾರೋ ಒಬ್ರಿಗೆ ಮಾತ್ರ ಸಿಗುತ್ತೆ. ಅದಕ್ಕೋಸ್ಕರ ನಾವು ನಮಗೆ ಸಪೋರ್ಟ್ ಮಾಡಲಿ ಅಂತ ಯಾರನ್ನೂ ಕೇಳ್ಕೋಬಾರ್ದು. ನಾವು ಏನು ಮಾಡ್ತೀವೋ ಕೆಲಸನ ಅದನ್ನು ನಿಯತ್ತಾಗಿ ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ನಾವು ಲೈಫಲ್ಲಿ ಏನೋ ಒಂದು ಆಗ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಇದೆ. ಅದಕ್ಕೋಸ್ಕರ ನಾನು ತುಂಬ ಕಷ್ಟಪಡ್ತಾಯಿದ್ದೀನಿ. ಈಗ ಅದು ಪೂರ್ತಿ ನೈಸ್ ಪೌಡರ್ ಮಾಡ್ಕೊಂಡಿದ್ದೀನಿ ನೋಡು. ಆ ನೈಸ್ ಪೌಡರ್ನ ನಾವು ಒಂದು ಸ್ಪೂನು ನಾನು ಹಾಲಿಗೆ ಸೇರಿಸಿ ಅದನ್ನು ಬಿಸಿ ಹಾಲು ಹಾಕಿ ಮಿಕ್ಸ್ ಮಾಡಿ ಡೈಲಿ ಖಾಲಿ ಹೊಟ್ಟೆಯಲ್ಲಿ, ಖಾಲಿ ಹೊಟ್ಟೆಯಲ್ಲಿ ಅಂದರೆ ಬೆಳಗ್ಗೆ ನಾವು ನೀರು ಕುಡಿತೀವಲ್ಲ, ನೀರು ಕುಡಿದಾದ್ಮೇಲೆ ಕಾಫಿ ಟೀ ಬದಲು ಈ ಥರ ಈ ಈ ಥರ ಹಾಲು ಕುಡ್ಕೊಂಡು ಬಂದರೆ ನಿಜವಾಗ್ಲೂ ಕಣ್ಣಿಂದಲ್ಲಿ ಏನೇ ಸಮಸ್ಯೆ ಇದ್ರೂ, ಈಗ ಜಾಸ್ತಿ ಮೊಬೈಲ್ ನೋಡ್ತಾ ಕಂಪ್ಯೂಟರ್ ನೋಡ್ತಾ ಸ್ವಲ್ಪ ಬೇಗ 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 ಕಣ್ಣು ಇದಾಗ್ತಾ ಬರ್ತಾ ಇರ್ತವೆ, ಅಂಥದ್ದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ದೂರದ್ದು ಕಾಣಲ್ಲ, ಹತ್ರದ್ದು ಕಾಣಲ್ಲ ಅನ್ನೋದೊಂದು ಸಮಸ್ಯೆ ಬರ್ತಾ ಇರ್ತೈತೆ. ಈಗ ಕಣ್ಣಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆಲ್ಲ ಕ್ಲಿಯರ್ ಆಗಬೇಕು ಅಂದರೆ ನಿಜವಾಗ್ಲೂ ಈ ಹೋಮ್ ರೆಮಿಡಿ ತುಂಬ ಚೆನ್ನಾಗಿರುತ್ತೆ. ಇದೇನು ಒಂದೇ ಸರಿ ಮಾಡ್ಕೊಂಡು ಕುಡಿದ್ರೆ ನೆಟ್ ಕರೆಕ್ಟ್ ಆಗುತ್ತೆ ಅಂತ ಇಲ್ಲ. ಯಾಕಂದರೆ ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಇದಕ್ಕೆ ಔಷಧಿ ತುಂಬ, ಇದು ಔಷಧಿ ಥರ ಇಮಿಡಿಯೇಟ್ಲಿ ಆಗಕ್ಕೆ ಆಗೋಕ್ಕೆ ಇದು ಟ್ರೀಟ್ಮೆಂಟ್ ಅಲ್ಲ, ಇದು ಹೋಮ್ ರೆಮಿಡಿ. ಹಾಗಾಗಿ ಸ್ವಲ್ಪ ಅದೇ day by day day by day ತಾಣ್ತಾ ತಾಣ್ತಾ ಕಡಿಮೆ ಆಗ್ತದೆ. ಏನಿಲ್ಲ ಅಂದರೂ ನೀವು ಟೂ ತ್ರೀ ಮಂತ್ಸ್ ಇದನ್ನು ಕಂಟಿನ್ಯೂಸ್ ತಗೊಂಡ್ವಿ ಅಂತಂದರೆ ಕಣ್ಣಿನಲ್ಲಿ ಇರೋ ಎಂಥ ಸಮಸ್ಯೆ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ಇದರಲ್ಲಿ ಯಾವ ಬೇರೆ ಏನು ಎಕ್ಸ್ಟ್ರಾ ಏನೂ ಹಾಕಿಲ್ಲ, ಕೆಮಿಕಲ್ಸ್ ಹಾಕಿಲ್ಲ, ಯಾವುದೂ ಹಾಕಿಲ್ಲ, ಎಲ್ಲ ಒಳ್ಳೆಯ ಒಳ್ಳೆಯ ಫುಡ್ಡೇ ಹಾಕಿರೋದ್ರಿಂದ ಕುಡಿಬೇಕಾದ್ರೂ ತುಂಬ ಘಾಟು ಬರೋದಿಲ್ಲ, ಏನಿಲ್ಲ. ತ್ರೀ ಐಟಮ್ ಹಾಕಿಬಿಟ್ರೆ ಸಾಕು, ಆರಾಮಾಗಿ ಕಣ್ಣಿನ ದೃಷ್ಟಿನೇ ಕ್ಲಿಯರ್ ಆಗುತ್ತೆ ಅಂತ ಅಂದಮೇಲೆ ಇದನ್ನು ಮಾಡ್ಕೊಂಡು ಕುಡಿಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಿಜವಾಗ್ಲೂ ಈ ಥರ ನಾವು ಹೋಮ್ ರೆಮಿಡೀಸು ಎಷ್ಟೋ ಇರ್ತವೆ ಮನೆಗೆ, ಅಂಥವಕ್ಕೆಲ್ಲ ನಾವು ತುಂಬ ಅಡಿಕ್ಟ್ ಆಗಬೇಕು. ಯಾಕಂದರೆ ಎಲ್ಲದಕ್ಕೂ ನಾವು ಟ್ರೀಟ್ಮೆಂಟ್ಗೆ ಅಂತ ಹೋಗಬಾರ್ದು. ಫಸ್ಟು ಮನೇಲಿ ಮಾಡ್ಕೊಳೋದು ನೋಡ್ಕೋಬೇಕು. ಮನೇಲಿ ಮಾಡ್ಕೊಂಡು ಆದಮೇಲೆ ನಾವು ಟ್ರೀಟ್ಮೆಂಟ್ಗೆ ಹೋಗಬೇಕು. ಹೀಗಾದಮೇಲೆ ನಂದು ಇದೇನಪ್ಪ ಬುಕ್ ತೋರಿಸ್ತಾ ಇದ್ದಾಳೆ ಅಂದ್ಕೊಂಡಿದ್ರಲ್ಲ, ಇದು ನಿಜವಾಗ್ಲೂ ತುಂಬ ನೀಟ್ ಬುಕ್ಕುಗಳು ತುಂಬ ಅಂದರೆ ತುಂಬ ಇದ್ದಾವೆ ನಮ್ಮ ಮನೆಗೆ. ಯಾರಾದರೂ ಮೆಡಿಕಲ್ಗೆ ಪ್ರಿಪೇರ್ ಆಗೋರು ಇರ್ತಾರೆ, ಎಷ್ಟೋ ಜನಕ್ಕೆ ತಗೋಬೇಕು ಅಂತ ಅನ್ ನಾವು ಅನಿಸುತ್ತೆ, ಆದರೆ ತಗೊಳಕ್ಕಾಗ್ತಾಯಿಲ್ಲ ಅಂತಾರೆ. ಯಾರಾದರೂ ನಿನ್ನ ನೋಡಿದರೆ, ಈ ಚಾನಲ್ ನೋಡ್ತಾಯಿದ್ದರೆ ಅವ್ರು ನನಗೆ ಕಮೆಂಟ್ಸ್ ಹಾಕಿರೆ ನಾನು ಅವರಿಗೆ ಫ್ರೀಯಾಗಿ ಕೊರಿಯರ್ ಮಾಡಿ ಅವ್ರ ಅಡ್ರೆಸ್ಗೆ ಕಳಿಸ್ತೀನಿ. ನೀವು ಯಾರಾದರೂ ಬೇಕು ಅಂತ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಕಮೆಂಟ್ಸ್ ಹಾಕಿ. ಮೆಡಿ ಮೆಡಿಕಲ್ ಮಾಡೋರಿಗೆ ನನ್ನ ಕಡೆಯಿಂದ ಒಂದು ಸಣ್ಣ ಸಹಾಯ, ಅಳಿಲು ಸೇವೆ ಅಂತಾರಲ್ಲ ಆ ಥರ ಸೇವೆ. ಯಾಕಂದರೆ ಮನೇಲಿ ಇರೋ ಬುಕ್ಸ್ಗಳು ಸುಮ್ಮನೆ ಹಿಂಗೆ ಇಟ್ಕೊಂಡ್ರೆ ವೇಸ್ಟ್ ಆಗ್ತವೆ, ಅದು ಬೇರೆ ಯಾರಾದರೂ ಕೊಟ್ಟರೆ ಯೂಸ್ ಆದರೂ ಮಾಡ್ಕೊಳ್ತಾರಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾರಾದರೂ ಬೇಕಂದರೆ ಕಮೆಂಟ್ಸ್ ಮಾಡಿ. Thank you, thank you for watching.